Hi hello friends, welcome back to my channel Aruna H L ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು
ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಕಪ್ಪು ಅಕ್ಕಿಯಷ್ಟು ಅಕ್ಕಿ ಹಾಕಿ ಸ್ವೀಟ್ನ ಮಾಡೋದನ್ನು ಯಾವ ಥರ ಅಂತ ಹೇಳ್ಕೊಡ್ತೀನಿ. ಮತ್ತು ಟ್ರೈಪೋಡ್ ತಂದಿದ್ದೆ ವಿಡಿಯೋ ಮಾಡೋದಕ್ಕೆ, ಅದನ್ನು ಯಾವ ಥರ ಯೂಸ್ ಮಾಡ್ಬೇಕಂತಲೂ ಹೇಳ್ಕೊಡ್ತೀನಿ. ಬನ್ನಿ, ಮೊದಲು ಟ್ರೈಪೋಡ್ನ ಯಾವ ಥರ.
I need an intervention, divine intervention, you know. Only in my crucial moments do they pay attention carefully. The shadows of my past welcome me again with a smile. But something deep within, something new, lets me emerge from my cocoon. I only have what's right in front of me. Only you know what is right for me. Yeah. Compromise, compromise, compromise. Ah. Improvise, improvise, improvise. Ah.
Friends, ಇದು ಮೇಷೋದಲ್ಲಿ ಬರೀ ಫೈವ್ ಟ್ವೆಂಟಿಗೆ ಸಿಕ್ತು. ಐದುನೂರ ಇಪ್ಪತ್ತು ರೂಪಾಯಿಗೆ ಈ ಥರ ಎಷ್ಟೊಂದಿದಾವಪ್ಪ ಅಂದರೆ ಇದರಲ್ಲೇ ಲೈಟಿಂಗ್ ಹಾಕೋಬೋದು ಮತ್ತು ಮೈಕ್ ಸಹಿತ ಹಾಕೋಬೋದು. ನೆಕ್ಸ್ಟ್ ರೊಟೇಟರು ಸಹಿತ ಸಿಗುತ್ತೆ. ಭಾಳ ಚೆನ್ನಾಗಿದೆ ಯೂಸ್ ಯೂಸ್ ಮಾಡೋದಕ್ಕೆ ಅಂತೂ. ಯಾವ ಥರ ಉದ್ದ ಮಾಡ್ಕೋಬೋದು, ಗಿಡ್ಡ ಮಾಡ್ಕೋಬೋದು, ನಾವು ಒಂದೊಂದೇ ತೊಗೊಂಡು ಹೋಗ್ಬೋದು. ಅಲ್ಲ, ಭಾಳ ಚೆನ್ನಾಗಿದೆ ಇದು. ಫ ಇದು ಮೇಶೋದಲ್ಲಿ ಐನೂರ ಐ ಇಪ್ಪತ್ತು ರೂಪಾಯಿಗೆ ಮಾತ್ರ ಸಿಕ್ತು. ನಾನು ಓಕೆ, ಚೆಕ್ ಮಾಡಿ ಮೇಶೋದಲ್ಲಿ ಹೋಗಿ. ಯೂಟ್ಯೂಬ್ ವಿಡಿಯೋ ಮಾಡೋದಕ್ಕಂತೂ ತುಂಬ ಯೂಸ್ ಆಗುತ್ತೆ. ಫ್ರೆಂಡ್ಸ್, ಇವಾಗ ಒಂದು ಕಪ್ ಹಾಲು, ಎರಡು ಕಪ್ ನೀರಷ್ಟು ನೆನೆ ಹಾಲು ಒಂದು ದಬರೆಲ್ಲ ಹಾಕಿ ಕುದಿಯೋಕ್ಕಿಟ್ಟಿದ್ದೆ. ಹಾಗೆ ಒಂದು ಲೋಟದಷ್ಟು ಒಂದು ಹಾಫ್ ಆನ್ ಅವರ್ ಸಹಿತ ನೆನೆ ಇಡ್ಬೋದು ಅಕ್ಕಿನ. ತುಂಬ ಚೆನ್ನಾಗಾಗುತ್ತೆ ಇದು ಫ್ರೆಂಡ್ಸ್. ಜ ಪಾಯಸ ದಿಢೀರಂತ ನೆನೆಸ್ಕೋಬೋದು. ಅನ್ನ ಮಾಡೋದಂಗೆ ಮಾಡೋದಕ್ಕಾಗ ನೆನೆಸ್ಕೊಂಡಿರ್ತೀವಲ್ವ ಅಕ್ಕಿನ, ಆವಾಗಲೇ ನಾವು ತೊಗೋಬೋದು, ಒಂದು ಮುಷ್ಟಿಯಷ್ಟು ತೊಗೋಬೋದು. ಇದಕ್ಕೆ ನಾನು ಅರ್ಧ ಹೋಳಷ್ಟು ಕೊಬ್ಬರಿ ಹಾಕಿ ಚೆನ್ನಾಗಿ ರುಬ್ಬಿದೆ. ಇವಾಗ ಕುದೀತಿರುವ ಹಾಲಿಗೆ ಅರ್ಧ ಕಪ್ಪಷ್ಟು ಸಕ್ಕರೆನೂ ಹಾಕಿದೆ, ಅಥವಾ ಬೆಲ್ಲ ಸಹಿತ ಹಾಕ್ಬೋದು ನೀವು, ಇಲ್ವಾ ಅಥವಾ ಕಲ್ಲು ಸಕ್ಕರೆ ಸಹಿತ ಹಾಕ್ಬೋದು. ಇವಾಗ ನಾನು ನೆನೆಸಿರುವಂಥ ಅಕ್ಕಿ ಮತ್ತು ಸಕ್ಕರೆನ ಮಿಕ್ಸಿ ಮಾಡಿಕೊಂಡೆ. ಇವಾಗ ಸ್ವಲ್ಪ ತೆರೆ ತೆರೆಯಾಗಿ ರುಬ್ಕೊಂಡು ಇದಕ್ಕೆ ಇದು ಕಮಲದ ಬೀಜ, ಕುಂಬಳಕಾಯಿ ಬೀಜ ಮತ್ತು ಗೋಡಂಬಿ, ಪಿಸ್ತಾ, ಬಾದಾಮಿ ಇವನ್ನೆಲ್ಲ ಹಾಕಿ ಸಣ್ಣಾಗಿ ಗಸಗಸೆನೂ ಹಾಕಿ ನಿಮ್ಮ ಹತ್ರ ಇದ್ದರೆ ರುಬ್ಕೊಬೋದು, ಇಲ್ಲಾಂದರೆ ಇದೇ ಪ್ಲೇನ್ ಒಂದು ಸ್ವಲ್ಪ ಕೊಬ್ಬರಿ ಒಂದು ಸ್ವಲ್ಪ ಅಕ್ಕಿ ರುಬ್ಕೊಂಡು ಸಹಿತ ಮಾಡ್ಬೋದು. ಇಲ್ಲಪ್ಪ ನಮಗೆ ಟೇಸ್ಟು ಇನ್ನೂ ಸ್ವಲ್ಪ ಜಾಸ್ತಿ ಬೇಕಪ್ಪ ಅಂತಂದರೆ ಅವನ್ನೆಲ್ಲ ಸಹಿತ ಹಾಕ್ಬೋದು. ಓಕೆ, ಇವಾಗ ನಾನು ಅದನ್ನೆಲ್ಲ ರುಬ್ಬಿ ಸಣ್ಣದು ರುಬ್ಕೊಂಡು ಇವಾಗ ಈ ಥರ ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಜಸ್ಟ್ ಈಸಿ ಫ್ರೆಂಡ್ಸ್. ಇದು ಸ್ವಲ್ಪ ಒಂದು ಲೋಟದಷ್ಟು ಅಕ್ಕಿ ಇತ್ತಪ್ಪ ಅಂದರೆ ಆಯಿತು, ನೆನೆಸಿರುವಂತಹ ಅಕ್ಕಿ. ನೋಡಿ, ಇವಾಗ ಕುದೀತಿರೋ ನೀರಿಗೆ ಇದನ್ನು ಹಾಕ್ಬಿಟ್ವಪ್ಪ ಅಂದರೆ ಮೇ ರುಬ್ಬಿರುವಂಥ ಮಿಶ್ರಣನ ಪಾಯಸ ರೆಡಿ ಆಗುತ್ತೆ. ಒಂದು ಹತ್ತು ಹತ್ತು ನಿಮಿಷ ಕುದಿಸ್ಬಿಟ್ಟು ಮೇಲೆ ಕಮಲದ ಬೀಜನೂ ಸಹಿತ ಹಾಕ್ಬಿಟ್ವಪ್ಪ ಅಂದರೆ ಸ್ವೀಟ್ ಅಂತೂ ರೆಡಿ ಆಗುತ್ತೆ. Tripod ತಂದಿದ್ನಲ್ವ, ಅದಕ್ಕೋಸ್ಕರ ಸ್ವೀಟ್ ಮಾಡಿ ರೆಸಿಪಿನ ನೋಡೋಣ ಅಂತಂದು ಟ್ರೈ ಮಾಡಿದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಅಂದ್ಕೊತೀನಿ. ಇಷ್ಟ ಆಯ್ತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much. ನೋಡಿ, ಈ ಥರ ಕುದೀತಾ ಇರ್ತದಲ್ವ, ಒಂದು ಹತ್ತು ನಿಮಿಷ ಕುದಿ ಮುಚ್ಚಿ ಪ್ಲೇಟ್ ಹಾಕ್ಬಿಟ್ವಪ್ಪ ಅಂದರೆ ಆಯಿತು, ಪಾಯಸ ರೆಡಿ. ದಿಢೀರಂತ ನೆನೆಸ್ಕೋಬೋದು. ಏಲಕ್ಕಿ ಮೇಲೆ ಒಂದು ಚಮಚದಷ್ಟು ಹಾಕಿದೆ, ದಿಢೀರಂತ ಪಾಯಸ ಮಾಡ್ಬೇಕು ಮಾಡ್ಕೋಬೋದು.